ಹಾಯ್ ಹಲೋ ಎಲ್ಲ ರಾಜ್ಯ ಸರ್ಕಾರಿ ನೌಕರರಿಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ರಾಜ್ಯ ಸರ್ಕಾರಿ ನೌಕರರಿಗೆ ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಕ್ಯಾಲ್ಕುಲೇಷನ್ಸನ್ನು ನಾವು ನೋಡೋಣ. ಏಳನೇ ವೇತನ ಆಯೋಗದ ಅಡಿಯಲ್ಲಿ ರಾಜ್ಯ ಸರ್ಕಾರಿ ನೌಕರರಿಗೆ ಆಗಸ್ಟ್ ತಿಂಗಳಲ್ಲಿ ಏನು ಸಂಬಳ ಬರ್ತಾ ಇದೆ, ಆ ಒಂದು ಸಂಬಳದಲ್ಲಿ ಎಷ್ಟು ವೃದ್ಧಿ ಆಗಲಿದೆ, ಒಂದು ಎಕ್ಸಾಂಪಲ್ನ ತೆಗೆದುಕೊಂಡು ನಾವು ಕ್ಯಾಲ್ಕುಲೇಷನ್ನ ಮಾಡೋಣ. ಇಲ್ಲಿ ಎಲ್ಲವನ್ನೂ ಕೂಡ ನಾನು ಆಲ್ರೆಡಿ ಬರೆದಿದ್ದೇನೆ, ಜಸ್ಟ್ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ ಯಾವ ರೀತಿಯಾಗಿ ಇರುತ್ತೆ ಆ್ಯಂಡ್ ಫೈನಲ್ ಆಗಿ ನಿಮ್ಮ ಒಂದು ಸಂಬಳ ಎಷ್ಟಾಗುತ್ತೆ ಅಂತ ಇಲ್ಲಿ ಆನ್ಸರ್ ಬರುತ್ತೆ. ಸೊ 12 ಸ್ಟೆಪ್ಗಳ ಒಂದು ಕ್ಯಾಲ್ಕುಲೇಷನ್ನ ತುಂಬ ಸರಳವಾಗಿರುವಂಥ ರೀತಿಯಲ್ಲಿ ಎಲ್ಲರಿಗೂ ಕೂಡ ತಿಳಿಯುವಂಥ ಒಂದು ರೀತಿಯಲ್ಲಿ ಮಾಡುವಂಥ ಒಂದು ಪ್ರಯತ್ನವನ್ನು ನಾವು ಮಾಡಿದ್ದೀವಿ. ದಯವಿಟ್ಟು ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ ಆ್ಯಂಡ್ ನಿಮ್ಮ ಒಂದು ಸ್ನೇಹಿತರ ಜೊತೆ ಶೇರ್ ಮಾಡಿ. ಸೊ ಮೊಟ್ಟ ಮೊದಲನೇದಾಗಿ ಏಳನೇ ವೇತನ ಆಯೋಗದ ಏನು ಆರ್ಡರನ್ನು ರಿಲೀಸ್ ಮಾಡಿದ್ದಾರೆ, ಅದರಲ್ಲಿ ಹೇಳಿರುವಂಥದ್ದು 31% ಅಂದರೆ ಇನ್ನೂ ಆರ್ಡರ್ ರಿಲೀಸ್ ಆಗಿಲ್ಲ. ಅದ್ರ ಬಗ್ಗೆಯೂ ಕೂಡ ಸರ್ಕಾರಿ ನೌಕರರು ಪ್ರಶ್ನೆ ಕೇಳ್ತಿದ್ದಾರೆ. ಅಂದರೆ ಸಚಿವ ಸಂಪುಟ ಸಭೆಯಲ್ಲಿ ಅಧಿಕೃತವಾಗಿ ಘೋಷಣೆಯನ್ನು ಮಾಡಿದ್ದಾರೆ, ಸಿದ್ದರಾಮಯ್ಯನವರು ಟ್ವೀಟ್ ಕೂಡ ಮಾಡಿದ್ದಾರೆ, ಬಟ್ ಇನ್ನೂ ಆರ್ಡರ್ ಬರಬೇಕಿದೆ, ಬರುತ್ತದೆ ಅಂತ ಹೇಳಿದ್ದಾರೆ. ಓಕೆ, ಸೊ ಆಗಸ್ಟ್ ತಿಂಗಳ ಸಂಬಳದಲ್ಲಿ ನೌಕರರಿಗೆ ವೃದ್ಧಿ ಏನು ಪೇ ಸ್ಕೇಲ್ ಇದು ಇಂಪ್ಲಿಮೆಂಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ, ಅದು ಆಗಸ್ಟ್ ತಿಂಗಳ ಸಂಬಳದಲ್ಲಿ ಬರುತ್ತೆ. ಓಕೆ, ಸೊ ಇದು ಕ್ಲಿಯರ್ ಆದಮೇಲೆ ಇವಾಗ ಮೊಟ್ಟ ಮೊದಲನೇ ಸ್ಟೆಪ್ಪಲ್ಲಿ ಏನಾಗುತ್ತೆ, 1/7/2022ರಲ್ಲಿ ಆರನೇ ವೇತನ ಆಯೋಗ ಕಂಪ್ಲೀಟ್ ಆಗ್ತಾ ಇರುವಂಥದ್ದು. ಸೊ ಹಾಗಾಗಿ 1/7/2022ರಲ್ಲಿ ಇರುವ ಮೂಲ ವೇತನ ನಾವು ಎಕ್ಸಾಂಪಲ್ನ 46,000 ಬೇಸಿಕ್ಗೆ ಇಲ್ಲಿ ಮಾಡ್ತಾ ಇದ್ದೀವಿ. ನೀವು ಯಾವುದಾದ್ರೂ ಬೇಸಿಕ್ಗೆ ಮಾಡ್ಬೋದು. ಫಾರ್ ಎಕ್ಸಾಂಪಲ್ 22,000, 25,000, 30,000, 35,000, ನಿಮ್ಮ ಒಂದು ಬೇಸಿಕ್ ಏನಿರುತ್ತೆ ಜಸ್ಟ್ ಈ ಒಂದು ನಂಬರನ್ನು ರೀಪ್ಲೇಸ್ ಮಾಡಿ ಉಳಿದಂಥ ಎಲ್ಲ calculations as it is copy ಮಾಡ್ಬೋದು, ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ. ಬರೀ ಈ ಒಂದು ನಂಬರನ್ನು ನೀವು ಚೇಂಜ್ ಮಾಡಬೇಕಾಗಿದೆ. ನಿಮ್ಮ ಒಂದು ಬೇಸಿಕ್ 1/7/2022ರಲ್ಲಿ ಎಷ್ಟಿದೆ ಅಷ್ಟರಿಂದ ಇದನ್ನು ರೀಪ್ಲೇಸ್ ಮಾಡಿ ಉಳಿದಂಥ ಎಲ್ಲ ಕ್ಯಾಲ್ಕುಲೇಷನ್ನ ನನ್ನ ಜೊತೆ ನೀವು ಇದೇ ರೀತಿಯಾಗಿ ಮಾಡ್ತಾ ಹೋಗ್ಬೋದು. ಓಕೆ, ಸೊ ಪೆನ್ನು ಪೇಪರನ್ನು ನೀವು ಕೂಡ ತೆಗೆದಿಟ್ಕೊಳ್ಳಿ, ಒಂದು ಕ್ಯಾಲ್ಕುಲೇಟರ್ ಇದ್ದರೆ ಸೈಡಲ್ಲಿ ಕ್ಯಾಲ್ಕುಲೇಟರ್ ಕೂಡ ಇಟ್ಕೊಳ್ಳಿ, ತುಂಬ ಈಸಿ ಆಗುತ್ತೆ. ಓಕೆ, ಸೊ ಇವಾಗ ತುಟ್ಟಿ ಭತ್ಯೆ ಎರಡನೇ ಸ್ಟೆಪ್ ಏನಿದೆ, 31% ತುಟ್ಟಿ ಭತ್ಯೆಯನ್ನು ಮೊದಲು ವಿಲೀನ ಮಾಡೋಣ. ಸೊ ಈ ಒಂದು 46,000ಕ್ಕೆ 31% ತುಟ್ಟಿ ಭತ್ಯೆಯನ್ನು ವಿಲೀನ ಮಾಡೋದು ಯಾವ ರೀತಿಯಾಗಿ ಆಗುತ್ತೆ? ಸೊ ತುಂಬ ಸಿಂಪಲ್ ಆಗಿರುವಂಥದ್ದು, ಇಲ್ಲಿ ನೀವು ನೋಡ್ತಾ ಇದ್ದೀರಾ 46,000. ಓಕೆ, ಕ್ಯಾಲ್ಕುಲೇಟರನ್ನು ಆನ್ ಮಾಡೋಣ. 46,000 into 31, okay, divided by 100. So ಇಲ್ಲಿ ನೋಡ್ತಾ ಇದ್ದೀರಾ 14,260, ಅದೇ ಒಂದು ಅಮೌಂಟನ್ನು ನಾವು ಇಲ್ಲಿ ಕೂಡ ಇಟ್ಕೊಂಡಿದ್ದೀವಿ. ಓಕೆ, ಸೊ ಇದು ಕರೆಕ್ಟ್ ಆಯಿತು. ಇದಾದಮೇಲೆ ನೆಕ್ಸ್ಟ್ ಏನಿದೆ, ಮೂರನೇ ಸ್ಟೆಪ್ಪಲ್ಲಿ ನೀಡಿರುವಂಥ ಫಿಟ್ಮೆಂಟನ್ನು ಕ್ಯಾಲ್ಕುಲೇಟ್ ಮಾಡ್ಕೊಳ್ಳೋಣ. ನೀಡಿರುವಂಥ ಫಿಟ್ಮೆಂಟ್ ಏನಿದೆ, ಈ 46,000ಕ್ಕೆ 27.50% ಫಿಟ್ಮೆಂಟನ್ನು ನೀಡಿದ್ದಾರೆ. ಸೊ ಹಾಗಾದರೆ ಅದನ್ನು ಕೂಡ ಇಲ್ಲಿ ಕ್ಯಾಲ್ಕುಲೇಟ್ ಮಾಡ್ಕೊಳ್ಬೋದು, ನೀವು ನೋಡ್ತಾ ಇದ್ದೀರಾ. ಸೊ ಸೇಮ್ ಥಿಂಗ್, 46,000 into 27.50% divided by 100. So ಅದನ್ನೇ ಸೇಮ್ ನಾವು ಇಲ್ಲಿ ಮಾಡ್ತಿದ್ದೀವಿ, 46,000 into 27.50 divided by 100. ಸೊ 12,660 ರೂಪಾಯಿ ಇಲ್ಲಿ ಬರ್ತಾ ಇರುವಂಥದ್ದು. ಸೊ ಅದನ್ನು ಇಲ್ಲಿ ಬರೆದಿದ್ದೀವಿ, ನೀವು ನೋಡ್ತಾ ಇದ್ದೀರಾ. ಓಕೆ, ಸೊ ಇದಾದಮೇಲೆ ಈ ಮೂರನ್ನು ಕೂಡ ನಾವು ಆ್ಯಡ್ ಮಾಡಬೇಕಾಗುತ್ತೆ. ಅಂದರೆ A plus B plus C, ಅಂದರೆ ಈ ಮೂರು ಏನಿದೆ, ಈ ಒಂದು basic plus DA plus fitment, ಈ ಮೂರನ್ನು ಆ್ಯಡ್ ಮಾಡೋಣ. ಸೊ ತುಂಬ ಸಿಂಪಲ್ ಆಗಿರುವಂಥದ್ದು. 46,000 ಪ್ಲಸ್ 14,260 ಪ್ಲಸ್ 12,650. ಟೋಟಲ್ ಎಷ್ಟಾಯಿತು ಇಲ್ಲಿ ನೋಡ್ತಾ ಇದ್ದೀರಾ, 72,910 ರೂಪಾಯಿ ಆಗ್ತಾ ಇರುವಂಥದ್ದು. ಸೊ ಅದನ್ನು ಇಲ್ಲಿ ನಾವು ಬರೆದಿದ್ದೀವಿ, 72,910 ರೂಪಾಯಿ. ಓಕೆ, ಸೊ ಇದಾದಮೇಲೆ ನೆಕ್ಸ್ಟ್ ತುಂಬ ಸಿಂಪಲ್ ಆಗಿರುವಂಥ ಸ್ಟೆಪ್ಸ್ ಇರುತ್ತೆ. ಈ ಒಂದು 72,910ನ್ನು ನಾವು ರೌಂಡ್ ಫಿಗರ್ ಮಾಡಿದ್ದೀವಿ 73,000 ರೂಪಾಯಿಗೆ. ಸೊ ಇಲ್ಲಿ ನೋಡ್ತಾ ಇರುವಂಥದ್ದು. ಆರನೇ ಸ್ಟೆಪ್ಪಲ್ಲಿ ಏನಿದೆ, ಬಡ್ತಿಗಳು ಕೊಡ್ತಾರೆ. ಪ್ರತಿಯೊಂದು ವರ್ಷಕ್ಕೆ ಒಂದು ಬಡ್ತಿಯನ್ನು ನೀಡಲಾಗುತ್ತೆ ರಾಜ್ಯ ಸರ್ಕಾರಿ ನೌಕರರಿಗೆ. ಆ ಒಂದು ಬಡ್ತಿಯನ್ನು ಇಲ್ಲಿ ನೋಡ್ತಾ ಇರುವಂಥದ್ದು. 2023ರ ಜುಲೈನ ವಾರ್ಷಿಕ ಬಡ್ತಿ 1500 ರೂಪಾಯಿ ಬಡ್ತಿಯಾಗಿ ನೀಡಿದರು. ಅದಾದಮೇಲೆ ಎರಡನೇ ಸ್ಟೆಪ್ಪಲ್ಲಿ 15 ವರ್ಷದ ಟೈಮ್ ಬಾಂಡ್ ಕಂಪ್ಲೀಟ್ ಆದಮೇಲೆ ಇನ್ನೊಂದು 1500 ರೂಪಾಯಿ ಬಡ್ತಿಯನ್ನು ನೀಡಿದ್ರು. ಓಕೆ, ಆ್ಯಂಡ್ 2024ರ ಜುಲೈನಲ್ಲಿ ಮತ್ತೆ ವಾರ್ಷಿಕ ಬಡ್ತಿ ಸಿಕ್ತು 1500 ರೂಪಾಯಿಗೆ. ಸೊ ಹಾಗಾಗಿ ಟೋಟಲ್ ಆಗಿ ಈ ಮೂರು ಕಾಂಪೋನೆಂಟ್ಗಳು ಬಂತು. ಮತ್ತು ಇವಾಗ 2025ರ ಜುಲೈನಲ್ಲಿ ಇನ್ನೊಂದು ವಾರ್ಷಿಕ ಬಡ್ತಿಯನ್ನು ನೀಡ್ತಾರೆ. ಸೊ 15, 15, 15, 15 ಮೂರಲೆ 45, 4500 ರೂಪಾಯಿ ಈ ಬಡ್ತಿಯ ಒಂದು ಹಣ ಆಯಿತು. ಸೊ ಇದು ಬೇಸಿಕ್ ಜೊತೆ ನಾವು ಆ್ಯಡ್ ಮಾಡಬೇಕಾಗುತ್ತೆ. ಇಲ್ಲಿ ಸಿಕ್ಕಿರುವಂಥ 73,000 ಪ್ಲಸ್ 4500. ಸೊ ಇದನ್ನು ಇಗ್ನೋರ್ ಮಾಡಿ, 72,900 ಅಂತ ಬರೆದಿದ್ದೀನಿ. ಸೊ ಇದು ಇನ್ಫ್ಯಾಕ್ಟ್ 73,000. ಓಕೆ, ಸೊ ಇದನ್ನು ರೌಂಡ್ ಫಿಗರ್ ನಾವು ಮಾಡಿದ್ದೀವಿ, ಇದನ್ನು ಕನ್ಸಿಡರ್ ಮಾಡ್ಕೊಳ್ಳಿ. ಓಕೆ, 73,000 ಪ್ಲಸ್ 4500 ಟೋಟಲಾಗಿ ಎಷ್ಟು ಬಂತು? 77,500 ರೂಪಾಯಿ. ಇದು ಇವಾಗ ಆ್ಯಕ್ಚುಲ್ ಆಗಿರುವಂಥ ನಮ್ಮ ಬೇಸಿಕ್ ಆಯಿತು. ನೀವು ನೋಡ್ತಾ ಇದ್ದೀರಾ ಬೇಸಿಕ್ ಯಾವ ರೀತಿ ಚೇಂಜ್ ಆಗುತ್ತೆ. 46,000 ಬೇಸಿಕ್ ನಾವು 2022ರಲ್ಲಿ ಆರನೇ ವೇತನ ಆಯೋಗದ ಅಡಿಯಲ್ಲಿ ಪಡಿತಾ ಇದ್ವಿ. ಅದು ಇವಾಗ ಡೈರೆಕ್ಟಾಗಿ 77,500 ರೂಪಾಯಿ. ಅದಕ್ಕೆ ಒಂದು ಪೇ ಕಮಿಷನ್ ಬಂದಾಗ ಸರ್ಕಾರಿ ನೌಕರರ ಬೇಸಿಕ್ನಲ್ಲಿ ಎಲ್ಲಕ್ಕಿಂತ ಜಾಸ್ತಿ ಹೆಚ್ಚಳ ಆಗುತ್ತೆ. ಇದರಿಂದ ಸರ್ಕಾರಿ ನೌಕರರಿಗೆ ಮುಂದೆ ಏನು DA increase ಆಗುತ್ತೆ. So for example, I don't know, like ನೋಡಿ, 100 ರೂಪಾಯಿಗೆ ಒಂದು 4% DAನ ನೀಡಿದ್ರೆ ಬರೀ ಏನೋ 4 ರೂಪಾಯಿ 40 ರೂಪಾಯಿ ಆಯಿತು. ಓಕೆ, 40 ರೂಪಾಯಿ. ಆ್ಯಂಡ್ then ಇದನ್ನೇ ನಾವು ಬೇಸಿಕಲಿ ಏನು ಬೇಸಿಕ್ ಇದೆ ಅದು ಅಮೌಂಟ್ ಜಾಸ್ತಿ ಆದಾಗ ರಾಜ್ಯ ಸರ್ಕಾರಿ ನೌಕರರಿಗೆ ಅತಿ ಹೆಚ್ಚಿನ ಒಂದು ಬೆನಿಫಿಟ್ ಸಿಗುತ್ತೆ. ಸೊ ಹಾಗಾಗಿ ನೌಕರರ ಬೇಸಿಕ್ ಯಾವ ರೀತಿಯಾಗಿ ಜಾಸ್ತಿ ಆಗ್ತಾ ಹೋಗುತ್ತೆ, ಅದೇ ರೀತಿಯಾಗಿ ಅವರ ಒಂದು ಸಂಬಳದಲ್ಲಿ next time DA increase ಆಗುತ್ತೆ, HRA ಆಗುತ್ತೆ, ಆ್ಯಂಡ್ ಏನು ಬಡ್ತಿಗಳು ನೀಡ್ತಾರೆ, 3%, 4%ನ ಬಡ್ತಿ. ಅವಾಗ ಸರ್ಕಾರಿ ನೌಕರರ ಸಂಬಳ ಗಣನೀಯವಾಗಿ ಹೆಚ್ಚಳವಾಗುವಂಥದ್ದು. ಸೊ ಅದಕ್ಕಾಗಿ ಪೇ ಕಮಿಷನ್ ತುಂಬ ಇಂಪಾರ್ಟೆಂಟ್ ಇರುತ್ತೆ. ಓಕೆ, 10ನೇ ಸ್ಟೆಪ್ಪಲ್ಲಿ ಏನಿದೆ ಅಂತ ನೋಡೋಣ. ತುಂಬ ಸಿಂಪಲ್ ಆಗಿರುವಂಥ ಸ್ಟೆಪ್ ಇದೆ. ಏನಿಲ್ಲ, ಕೇಂದ್ರ ಸರ್ಕಾರ ಕೊಟ್ಟಿರುವಂಥ ಒಂದು DAಗಳನ್ನು ಇಲ್ಲಿ ನಾವು ಬರೆದಿದ್ದೀವಿ. 1-1-2023ಕ್ಕೆ 4% ನೀಡುತ್ತೆ, 1-7-2023ಕ್ಕೆ 3.75% ನೀಡುತ್ತೆ, 1-4-2024ಕ್ಕೆ ಮತ್ತೆ 3.75% ನೀಡುವಂಥದ್ದು. ಸೊ ಒಟ್ಟು DA ಎಷ್ಟಾಗ್ತಾ ಇದೆ? 11.50% ಕೇಂದ್ರ ಸರ್ಕಾರ ನೀಡಿರುವಂಥ DA ಆಯ್ತು ಇಲ್ಲಿಗೆ. ಸೊ ಹಾಗಾದರೆ ಕರ್ನಾಟಕದಲ್ಲಿ ಕೇಂದ್ರ ಏನು, ಕರ್ನಾಟಕ ಸರ್ಕಾರ ಏನು ಹೇಳಿದೆ? ಕೇಂದ್ರ ಸರ್ಕಾರ 1% ನೀಡಿದಾಗ ನಾವು ಅದಕ್ಕೆ 0.72 ಟೈಮ್ಸ್, ಅಂದರೆ ಅದರ ಟು ನೀಡ್ತೀವಿ ಅಂತ. ಸೊ ಅದರರ್ಥ 1% ನೀಡಿದಾಗ ನಮಗೆ ಸಿಗ್ತಾ ಇರುವಂಥದ್ದು 0.72% ನಿಗದಿಯಾಗಿದೆ. ಸೊ ಹಾಗಾದರೆ ಇವಾಗ ನಾವು 11.50% ಕೇಂದ್ರ ನೀಡಿದರೆ ನಮ್ಮ ರಾಜ್ಯ ಸರ್ಕಾರಿ ನೌಕರಿಗೆ ಎಷ್ಟಾಗುತ್ತೆ ಅಂತ ಕ್ಯಾಲ್ಕುಲೇಟ್ ಮಾಡೋಣ. 11.50 ಇಂಟು 0.72 ಅಂದರೆ ಇದೆ, 0.72 divided by 100 ಮಾಡ್ತೀರಾ, 8.28% ಬರ್ತಾ ಇರುವಂಥದ್ದು. ಸೊ ಇದು ಆಗಸ್ಟ್ ತಿಂಗಳಲ್ಲಿ ಸರ್ಕಾರಿ ನೌಕರರಿಗೆ ಬರ್ತಾ ಇರುವಂಥ ಒಂದು DA. Okay, ಏನಕ್ಕಂದರೆ 31% ಆಲ್ರೆಡಿ ಮೆರ್ಜ್ ಆಗಿದೆ, ಉಳಿದಂಥ DA ಇಷ್ಟೇ ಇವಾಗ. ಸೊ ಇದಾದ ಮೇಲೆ ಆಗಸ್ಟ್ ತಿಂಗಳಲ್ಲಿ ಫೈನಲಿ ಸರ್ಕಾರಿ ನೌಕರ ಅಕೌಂಟ್ಗೆ ಬರ್ತಾ ಇರುವಂಥ ಸಂಬಳ ಈ ಒಂದು ಲಾಸ್ಟ್ ಸ್ಟೆಪ್ಪಲ್ಲಿದೆ. ಸೊ ಇದರಲ್ಲಿ ನೋಡಿ, ಆಗಸ್ಟ್ನಲ್ಲಿ ಬರುವ ಕೊನೆಯ ಸಂಬಳ ಏನೇನು ಆ್ಯಡ್ ಮಾಡಬೇಕು? ಮೊಟ್ಟ ಮೊದಲನೇದಾಗಿ ಬೇಸಿಕ್, ಅದಾದಮೇಲೆ 8.5% DA, ಅದಾದಮೇಲೆ 7.5% HRA. Okay, so ಇದನ್ನು HRA ಅಂತ ಬರೀಬೇಕಿದೆ. HRA ಇದೆ, ಇದು HRA and ಇದು ಮೆಡಿಕಲ್ ಅಲವೆನ್ಸಸ್. ಓಕೆ, ಸೊ ಹಾಗಾದರೆ HRA same ಇರುತ್ತಾ ಎಲ್ಲರಿಗೂ? ಇಲ್ಲ, ಈ ಒಂದು HRA change ಆಗುತ್ತೆ. ನೀವು ತಾಲೂಕು ಲೆವೆಲಲ್ಲಿದ್ದರೆ 7.5%, ಡಿಸ್ಟಿಕಲ್ಲಿದ್ದರೆ ಅರೌಂಡ್ 12 ಏನೋ ಇದೆ, ಆ್ಯಂಡ್ ಮೆಟ್ರೋಪಾಲಿಟನ್ ಸಿಟೀಸ್ ಲೈಕ್ ಬೆಂಗಳೂರಲ್ಲೆಲ್ಲ ಇದ್ದರೆ 15%ವರೆಗೂ ಕೊಡ್ತಾರೆ. ಇದು HRA ನಾನು ಎಲ್ಲಕ್ಕಿಂತ ಕನಿಷ್ಠ ಕನ್ಸಿಡರ್ ಮಾಡಿರುವಂಥದ್ದು. ಸೊ ಇದು ಎಲ್ಲರೂ ಕೂಡ ಇಷ್ಟೇ ಇರುತ್ತೆ, ಡಿಪೆಂಡಿಂಗ್ ಆನ್ the place, ಎಲ್ಲಿ ಕೆಲಸ ಮಾಡ್ತಿದ್ದೀರಾ ಅಂತ. ಓಕೆ, ಸೊ ಇದಾದಮೇಲೆ ನೋಡಿ, ಬೇಸಿಕ್ ಎಷ್ಟಿದೆ? 77,500 ರೂಪಾಯಿ ಇದೆ. 8.5% DA ಅಂದರೆ 77,500 ಇಂಟು 8.5 ಡಿವೈಡೆಡ್ ಬೈ 100, ಟೋಟಲ್ 6,588 ರೂಪಾಯಿ ಆಯಿತು. 8.5% DA. 7.5% HRA ಅಂದರೆ 77,500 into 7.5 divided by 100, 5,812 ರೂಪಾಯಿ ಆಯಿತು. ಮೆಡಿಕಲ್ ಅಲವೆನ್ಸಸ್ಸು 500 ರೂಪಾಯಿ ಇದೆ. ಇವು ಮೂರನ್ನು ನೀವು ಆ್ಯಡ್ ಮಾಡಿದ್ರೆ 90,400 ರೂಪಾಯಿ ಆಗ್ತಾ ಇರುವಂಥದ್ದು. ಒಮ್ಮೆ ನಾನು ಆ್ಯಡ್ ಮಾಡಿಯೂ ಕೂಡ ನಿಮಗೆ ತೋರಿಸುವಂಥ ಕೆಲಸವನ್ನು ಮಾಡ್ತೇನೆ. ಸೊ ಫಸ್ಟ್ ಆಫ್ ಆಲ್ ಇಲ್ಲಿ 77,500 ಪ್ಲಸ್, ಅದಾದಮೇಲೆ 6,588 ಪ್ಲಸ್ 5,000 812 ಪ್ಲಸ್ 500. ಸೊ ಟೋಟಲ್ ಇಲ್ಲಿ ನೀವು ನೋಡ್ತಾ ಇರುವಂಥದ್ದು 90,400 ರೂಪಾಯಿ ಕೊನೆಯ ಒಂದು ಸಂಬಳ ಇಲ್ಲಿ ಸರ್ಕಾರಿ ನೌಕರಿಗೆ ಸಿಗ್ತಾ ಇರುವಂಥದ್ದು ಈ ಒಂದು ಹೊಸ ಸ್ಕೇಲ್ನ ಅಡಿಯಲ್ಲಿ. ಸೊ ಇದು ಸರ್ಕಾರಿ ನೌಕರರ ಅಕೌಂಟ್ಗೆ ಆಗಸ್ಟ್ ತಿಂಗಳ ಅಂತ್ಯದಲ್ಲಿ ಬಂದು ಸೇರುತ್ತೆ. ಸೊ ಇದಿಷ್ಟಾಗಿತ್ತು ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿರುವಂಥ ಮಾಹಿತಿ, ಯಾವ ರೀತಿಯಾಗಿ ಕ್ಯಾಲ್ಕುಲೇಷನ್ಸ್ಗಳನ್ನು ಮಾಡ್ಬೋದು ಅಂತ. ಸೊ ಇಲ್ಲಿ ನೀವು ಯಾವುದೇ ರೀತಿಯಾದಂಥ ಟೆನ್ಷನ್ ತೆಗೆದುಕೊಳ್ಳೋ ಅವಶ್ಯಕತೆ ಇಲ್ಲ. ನೀವು ಪಿಂಚಣಿದಾರರಾಗಿರ್ಬೋದು, ನೀವು ಯಾವುದೇ ರೀತಿಯಾದಂಥ ಫ್ಯಾಮಿಲಿ ಪೆನ್ಷನ್ ಪಡಿತಾ ಇದ್ರೂ ಕೂಡ ಬರೀ ನಿಮ್ಮ ಒಂದು ಬೇಸಿಕ್ ಪಿಂಚಣಿ ಎಷ್ಟಿದೆ ಅದನ್ನು ಇಲ್ಲಿ ರಿಪ್ಲೇಸ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಬೇರೆ ಗ್ರೂಪ್ ಸಿ, ಗ್ರೂಪ್ ಡಿ ಎಲ್ಲಾದರೂ ನೀವು ಕೆಲಸ ಮಾಡ್ತಾ ಇದ್ದರೆ, ಫಾರ್ ಎಕ್ಸಾಂಪಲ್ ಗ್ರೂಪ್ ಸಿ ಯಲ್ಲಿದ್ದರೆ 25,000 ನಿಮ್ಮ ಬೇಸಿಕ್ ಇದೆ, ಇದನ್ನು 25,000ದಿಂದ ಚೇಂಜ್ ಮಾಡ್ಕೊಳ್ಳಿ. ಸೇಮ್ ಎಲ್ಲ ಕ್ಯಾಲ್ಕುಲೇಷನ್ಸ್ಗಳನ್ನು ನೀವು ಸ್ಟೆಪ್ ಬೈ ಸ್ಟೆಪ್ ಫಾಲೋ ಮಾಡ್ತಾ ಹೋಗ್ಬೋದು. ವಿಡಿಯೋನ ಇನ್ನೊಮ್ಮೆ ನೋಡಿ, ಕಂಪ್ಲೀಟಾಗಿ ಅರ್ಥ ಮಾಡ್ಕೊಳ್ಳಿ. ಆ್ಯಂಡ್ ಅದಾದಮೇಲೂ ಕೂಡ ನಿಮ್ಗೆ ಯಾವ ಒಂದು ಕ್ಯಾಲ್ಕುಲೇಷನಲ್ಲಿ ಏನಾದರೂ ಡೌಟ್ ಇದ್ದರೆ ಅಥವಾ ಮಾಡೋಕ್ಕಾಗಲಿಲ್ಲ ಅಂದರೆ ದಯವಿಟ್ಟು ನಿಮ್ಮ ಒಂದು ಏನು ಬೇಸಿಕ್ ಇದೆ, ಪಿಂಚಣಿದಾರರಾಗಿರ್ಬೋದು, ಇಷ್ಟೆಲ್ಲ ಯಾಕೆ ಕ್ಯಾಲ್ಕುಲೇಷನ್ಸ್ ಮಾಡ್ತೀರಾ, ನೀವು ನಿಮ್ಮ ಒಂದು ಬೇಸಿಕ್ಕನ್ನು ಕಮೆಂಟಲ್ಲಿ ತಿಳಿಸಿ. ನಾವು ಒಂದು ಚಾರ್ಟನ್ನು ಪ್ರಿಪೇರ್ ಮಾಡ್ತೀವಿ. ಒಂದು 15-20 ಜನ ಏನಾದರೂ ಬೇಸಿಕ್ನ ನೀವು ಕಮೆಂಟಲ್ಲಿ ತಿಳಿಸಿದ್ರೆ ಆ ಒಂದು ಬೇಸಿಕ್ಗೆ ತಕ್ಕಂತೆ ಎಷ್ಟು ಹೆಚ್ಚಳ ಆಗುತ್ತೆ ಅಂತ ಒಂದು ಪೇಪರಲ್ಲಿ ಇದೇ ರೀತಿಯಾಗಿ ಬರೆದು ಮುಂದಿನ ಒಂದು ವಿಡಿಯೋದಲ್ಲಿ ಅದರ ಒಂದು ಕಂಪ್ಲೀಟ್ ಆಗಿರುವಂಥ ಕ್ಯಾಲ್ಕುಲೇಷನ್ಸನ್ನು ನಿಮ್ಮ ಒಂದು ಬೇಸಿಕ್ಗೆ ತಕ್ಕಂತೆ ಯಾವ ರೀತಿ ಆಗುತ್ತೆ ಅಂತ ನಾವು ತೋರಿಸುವಂಥ ಒಂದು ಪ್ರಯತ್ನವನ್ನು ಮಾಡ್ತೇವೆ. ಸೊ ನಿಮಗೆ ನಿಮ್ಮ ಒಂದು ಬೇಸಿಕ್ನ ಮೇಲೆ ಎಷ್ಟು ಹೆಚ್ಚಳ ಆಗುತ್ತೆ ಅಂತ ತೋರಿಸ್ತೀವಿ. ಸೊ ಹಾಗಾಗಿ ದಯವಿಟ್ಟು ನಿಮ್ಮ ಒಂದು ಬೇಸಿಕನ್ನು ಕಮೆಂಟಲ್ಲಿ ತಿಳಿಸಿ. ಆ್ಯಂಡ್ ವಿಡಿಯೋನ ಇನ್ನೂ ದಯವಿಟ್ಟು ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಬೇಕು, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾಕಂದರೆ ಸರ್ಕಾರಿ ನೌಕರರಿಗೆ ಉಪಯುಕ್ತವಾಗಿರುವಂಥ ಮಾಹಿತಿಯನ್ನು ನಾವು ನೀಡ್ತಾ ಇರ್ತೀವಿ. ಸಿಗೋಣ ಸ್ನೇಹಿತರೆ ಮುಂದಿನ ಒಂದು ವಿಡಿಯೋದಲ್ಲಿ. ಜೈ ಹಿಂದ್, ಜೈ ಕರ್ನಾಟಕ.